ಇಲ್ಲಿ 3 ಕಡ್ಡಿ ಇಟ್ಟು ಇಲ್ಲೊಂದು ಇಲ್ಲೊಂದು ಇಲ್ಲೊಂದು, ಆಮೇಲೆ ಚಿಗಣಿ ತಂಬಿಟ್ಟು ಎಲೆ ಅಡಿಕೆ ಇಟ್ಟು ಬಾಳೆಹಣ್ಣಿಟ್ಟು ಕಾಯಿ ಹೊಡೆದು ಪೂಜೆ ಮಾಡಿ ನನಗೆ ಮಕ್ಕಳ ಭಾಗ್ಯ ಕೊಡಪ್ಪ ಅಂತ ಭಗವಂತ ಅಂತ ಕೈ ಮುಗಿದ್ರೆ ಇದು ಏನು ಮಾಡುತ್ತೆ, ಗುಂಡು ತೂಗುತ್ತೆ. ಮಕ್ಕಳಾಗ ಯೋಗ ಇದ್ದರೆ ಗುಂಡು ತೂಗುತ್ತೆ. ಈ ಕಡ್ಡಿಗಳು ಬಳಕಾಡ್ತಿರ್ತಾವೆ. ಆವಾಗ ಆ ಯೋಗ ಐತೆ ಅಂತೇಳಿ ಅವ್ರು ಹೋಗ್ತಾರೆ, ಅವ್ರಿಗೆ ಮಕ್ಕಳಾಗ್ತಾವೆ.
ನೋಡಿ ಇಲ್ಲಿ ನೋಡಿ, ಶೇಕ್ ನೋಡಿ ಹೆಂಗಾಗ್ತದೆ ನೋಡಿ. ಇಲ್ಲಿ
ನೋಡ್ರಿ, ಇದಾಗ್ತದೆ, ಶೇಕ್ ಆಗ್ತೈತೆ
ಹಿಡೀರಿ ತರೋಣ, ಕರೆಕ್ಟಾಗಿ ಕಾಣಿಸ್ತಿದ್ಯಾ ತರೋಣ? ನೋಡಿ ನೀವು ನೋಡಿ ಎಷ್ಟು ಶೇಕ್ ಆಗ್ತಾದೆ ನೋಡಿ ಇದು ಬಂಡೆ. ಇದು ವಿಸ್ಮಯವಾದಂತಹ ವಿಸ್ಮಯಕಾರಿ ಬಂಡೆ ನೋಡಿ, ಎಷ್ಟು ಹಂಗೆ ಅಳ್ಳಾಡ್ತಾ ಇದೆ ನೋಡಿ. ಇದು ಸಾವಿರಾರು ವರ್ಷಗಳಿಂದ ಹೀಗೆ ಅಳ್ಳಾಡ್ತಾ ಇದೆ ಇದು ಬಂಡೆ. ಇದೇ ವಿಸ್ಮಯಕಾರಿ ಬಂಡೆ. Thank you, ಧನ್ಯವಾದಗಳು.
ಹಾಂ, ಅದೇ ಹಾಡು.
ಏನು ಗುರು ಇದು, ನಿಜವಾಗ್ಲೂ ವಿಸ್ಮಯ ಇದು.
ಬಸವನ್ ಥರ ಇಲ್ವಾ ಇದು ನೋಡೋಕ್ಕೆ? ಶೇಪ್ ನೋಡಿ.
ಸಾಮಾನ್ಯವಾಗಿ ಮಕ್ಕಳಿಲ್ಲದೆ ಇರ್ತಕ್ಕಂಥವ್ರಿಗೆ ಅಲ್ಲಿ ತೂಗಗುಂಡು ಅಂತಿದೆ. ಅಲ್ಲಿ ಪೂಜೆ ಮಾಡಿ ಕೇಳಿದರೆ ಆ ಬಂಡೆ ಮೂರು ಕಡ್ಡಿ ಇಡ್ತಾರೆ ಕೆಳಗೆ, ತನ್ನಿಚಿಗೆ ತಾನೇ ಒಯ್ದಾಡ್ತಾ ಇರ್ತದು, ಕಡ್ಡಿ ಮುರಿಯೋದಿಲ್ಲ. ಕಡ್ಡಿ ಮುರಿತು ಅಂತಂದರೆ ಮಕ್ಕಳಾದರೂ ಕೂಡ ಸತ್ತೋಗ್ತೇವೆ ಅಂತಕ್ಕಂಥ ಒಂದು ಪ್ರತೀತಿ. ಅದು ಹಂಗೆ ಅಲ್ಲಾಡಿದರೆ ಮಕ್ಕಳಾಗ್ತವೆ ಅಂತ. ಅವರು ಬಂದಂಥ ಸಂದರ್ಭದಲ್ಲಿ ಎಂಥ ಅಚ್ಚರಿ ಅಂತಂದರೆ, ಅವರು ನಿಂತ್ಕೊಂಡು ನೋಡಿದರು. ನಾವು ಹೋದಂಥ ಸಂದರ್ಭದಲ್ಲಿ ಯಾರೋ ಹೆಣ್ಣುಮಕ್ಕಳು 4-5 ಜನ ಆ ಪೂಜೆ ಮಾಡಿ ಅಲ್ಲಿ ನಿಂತ್ಕೊಂಡ್ರಲ್ಲಿ ಕೈ ಮುಕ್ಕೊಂಡು ಈ ಬಂಡೆ ತನ್ನಿಚೆ ತಾನೇ, ದೊಡ್ಡ ಬಂಡೆ ಅದು, ತನ್ನಿಚೆ ತಾನೇ ಉಯ್ಯಾಲ ಹಿಂಗೆ ತೂಗಾಡ್ತಾಯಿತ್ತು. ಅದನ್ನು ನೋಡಿ ಅದು ಒಂಥರ ಖುಷಿ ಆಯಿತು. ಇಂಥ ಅನೇಕ ಈ ಬಹುತೇಕ ನಾನು ಕಂಡಂತೆ ಚಿಕ್ಕ ವಯಸ್ಸಿನಲ್ಲಿ ಈ ದೆವ್ವ ಪೀಡೆ ಪಿಶಾಚಿಗಳಂತ ಏನಿದ್ವು, ಇದು ಬಹುತೇಕ ಸುತ್ತಮುತ್ತಲ ತಾಲೂಕಿನಾದ್ಯಂತ ಜನಗಳೆಲ್ಲ ಇಲ್ಲಿಗೆ ಬರ್ತಾಯಿದ್ರು. ಲೋಕಲ್ ದೊಡ್ಡ ರಂಗಪ್ಪನ ಹತ್ರಕ್ಕೆ ಹೋಗ್ಬಿಟ್ರೆ ಈ ದೆವ್ವ ಪೀಡೆ ಯಾವ ಇರೋದಿಲ್ಲ ಅಂತಿಂದ ಅನೇಕ ಉದಾಹರಣೆಗಳಿದ್ದಾವೆ.
ನಾವಿಲ್ಲೇ ಗುಡ್ಡು ಸದ್ದಳ್ಳಿ ಸ್ಥಳೀಯ ನಿವಾಸಿ. ಈ ಶ್ರೀ ದೊಡ್ಡವಟ್ಟ ಲಕ್ಷ್ಮೀನಾರಾಯಣ ಸ್ವಾಮಿ ಬೆಟ್ಟ ಅಂತದ್ದು ಭಾಳ ಐತಿಹಾಸಿಕವಾಗಿರ್ತಕ್ಕಂಥ ಒಂದು ಪುಣ್ಯಕ್ಷೇತ್ರ. ಇಲ್ಲಿ ಕೆಲವು ಮಕ್ಕಳ ಆಗಲ್ತಕ್ಕಂಥ ಮಹಿಳೆಯರು ಬಂದ್ಬಿಟ್ಟು ಕೆಲವೊಂದು ಹರಕೆಯನ್ನು ಈಡೇರಿಸ್ತಕ್ಕಂಥ ಆ ಸ್ವಾಮಿ ಒಂದು ಆಶೀರ್ವಾದ ಪಡ್ಕೊಂಡ್ಬಿಟ್ಟು ಕೆಲವು ಹರಕೆಯನ್ನು ಈಡೇರಿದಾಗ ಈಗ ಪವಿತ್ರವಾದ ತೀರ್ಥದಲ್ಲಿ ಗಂಗಾ ಪೂಜೆಯನ್ನು ಮಾಡ್ಕೊಂಡ್ಬಿಟ್ಟು ಸ್ವಾಮಿಯ ಒಂದು ಆಶೀರ್ವಾದ ಪಡ್ಕೊಳ್ಳೋದಕ್ಕೆ ಸುಪ್ರಸಿದ್ಧವಾದಂಥ ಒಂದು ಪುಣ್ಯಕ್ಷೇತ್ರ ಇದೆ. ಅಷ್ಟೇ ಅಲ್ಲದೆ ಯಾವುದೇ ಪಕ್ಕದ ಒಂದು ನಮ್ಮ ಹಳ್ಳಿಗಳಲ್ಲಿ, ಸುತ್ತಮುತ್ತಲ ಹಳ್ಳಿಗಳಲ್ಲಿ ಯಾವುದೇ ಒಂದು ಬೋರ್ವೆಲ್ ಕೊರೆಸ್ಬೇಕಪ್ಪ ಅಂದ್ರೆ ಸಹ ಈ ಸ್ವಾಮಿಯ ಒಂದು ಅಪ್ಪಣೆಯನ್ನು ಕೇಳ್ಕೊಂಡು ಬಿಟ್ಟು ಬೋರ್ವೆಲನ್ನು ಕೊರೆಸಿದ್ರಪ್ಪ ಅಂದ್ರೆ ಅದು ಯಶಸ್ವಿಯಾಗಿದೆ. ಈ ರೀತಿಯ ಕೆಲವೊಂದು ಹರಕೆಗಳನ್ನು ಈಡೇರಿಸ್ತಕ್ಕಂಥದ್ದು, ಭಾಳ ಪವಾಡಗಳನ್ನು ಈಡೇರಿಸ್ತಕ್ಕಂಥ ದೇವರಾಗಿ ಶ್ರೀ ದೊಡ್ಡವಟ್ಟ ಲಕ್ಷ್ಮೀನಾರಾಯಣ ಸ್ವಾಮಿ ಲೋಕಲ್ ಈ ಒಂದು ಕ್ಷೇತ್ರದಲ್ಲಿ ಪುಣ್ಯ ಪ್ರಸಿದ್ಧವಾಗಿರ್ತಕ್ಕಂಥ ಕ್ಷೇತ್ರ ಅಂತಕ್ಕಂಥ ಹೇಳ್ಬೋದು. ಇಲ್ಲಿ ಕೆಲವೊಂದು ಹರಕೆಗಳನ್ನು ಭಕ್ತಾದಿಗಳು ಏನಾದರೂ ಹರಕೆಯನ್ನು ಮಾಡಿಕೊಂಡು ಬೆಟ್ಟವನ್ನು 3 ಸರಿನ ಅಥವಾ 9 ಬಾರಿ ಈ ರೀತಿಯಾಗಿ ಅವರು ಮನಸ್ಸಿನ ಇಚ್ಛೆಗೆ ಅನುಸಾರವಾಗಿ ಬೆಟ್ಟವನ್ನು ಹತ್ತಿ ಕೆಲವೊಂದು ಹರಕೆಯನ್ನು ಈಡೇರಿಸಿದ ಸಂದರ್ಭದಲ್ಲಿ ಸ್ವಾಮಿ ಅವರ ಹರಕೆಯನ್ನು ಈಡೇರಿಸತಕ್ಕಂಥ ಇತಿಹಾಸ ಕೂಡ ಇದೆ. ಇಲ್ಲಿ ಬಂದು ಕೆಲವೊಂದು ಹರಕೆಯನ್ನು ಹೊತ್ತು ಕೆಲವು ರಾಜಕಾರಣಿಗಳಿರ್ಬೋದು, ಐಷಾರಾಮಿ ಶ್ರೀಮಂತರಿರ್ಬೋದು, ಎಲ್ಲರೂ ಸಹ ಈ ಒಂದು ಬೆಟ್ಟಕ್ಕೆ ಸ್ವಾಮಿಗೆ ಒಂದು ಕೃಪೆಗೆ ಪಾತ್ರರಾಗಿದ್ದಾರೆ ಅಂತಕ್ಕಂಥದ್ದನ್ನ ಹೇಳ್ಬೋದು ಸರ್.
ಹೀಗೆಯೇ ಈ ಬೆಟ್ಟದಲ್ಲಿ ಹೊಂಡ ಇದೆಯಲ್ಲ, ಅದು ಸುಮಾರು ಇಲ್ಲಿಗೆ 700 ವರ್ಷಗಳ ಹಿಂದಿನ ಇತಿಹಾಸ ಇರ್ತಕ್ಕಂಥದ್ದು. ಇಲ್ಲೇ ಉಗಣೆಕಟ್ಟೆ ಬೋವಿಹಟ್ಟಿ ಇದೆ, ಒಂದು ಅಡ್ಡಟ್ಟಿ ಅಂತಿದೆ ಅಲ್ಲಿ, ಅವರು ಬಂದು ನಿರ್ಮಾಣ ಮಾಡಿರ್ತಕ್ಕಂಥದ್ದು. ಸುಮಾರು ಇಲ್ಲಿಗೆ 120 ವರ್ಷಗಳ ಹಿಂದೆ ಒಂದ್ಸರಿ ನೀರು ಬತ್ತಿತ್ತು ಅಂತೇಳಿ ಸುತ್ತಮುತ್ತಲು ಹಳ್ಳಿ ಜನಗಳೆಲ್ಲ ಸೇರ್ಕೊಂಡು ಅದನ್ನು ಊಣ್ ತೆಗಿಯೋಕೆ ಹೋಗ್ತಾರೆ. ಆದರೂ ಯಾವ ಮೂಲೆ ಅವಾಗ ಜನಗಳು ಜನಸಂಖ್ಯೆ ಕಡಿಮೆ, ಆವಾಗ ಜನಗಳೋಗಿ ಒಂದೇ ಮೂಲೆಯಲ್ಲಿ ಸ್ವಲ್ಪ ಭಾಗ ತೆಗೆದು ಬಂದು ಪುನಃ ಮುಂದಿನ ವಾರ ಹೋಗ್ಬೇಕು ಅಂತ ನಿರ್ಧಾರ ತಗೊಂಡು ಹೋಗ್ತಾರೆ. ಹೋಗಿದ್ದಾಗ ಪೂರ್ಣ ತುಂಬಿರ್ತದು. ಈಗ ನಮ್ಮ ಲೆಕ್ಕ ತಗೊಂಡ್ರೆ ನಾವೇ ಈಗ 2 ವರ್ಷದಲ್ಲಿ ಸರ್ಕಾರದಿಂದ 20 ಲಕ್ಷ ರೂಪಾಯಿ ಅನುದಾನ ಹಾಕ್ಕೊಂಡು ಆ ಹೊಂಡವನ್ನು ಹೂಳು ತೆಗ್ಸಿದ್ವಿ. ಹೇಳರು ಈ ಹೊಂಡದಲ್ಲಿ ಮಧ್ಯೆ ಒಂದು ಬಾವಿ ಇದೆ ಅಂತ ಹೇಳರಲ್ಲಿ. ಆ್ಯಕ್ಚುಲಿ ಸತ್ಯ ಅದು. ಹಿಂದೆ ಕಂಚಿನ ತೇರಿತ್ತು, ಕಂಚಿನ ತೇರು ಆಗ್ತಾಯಿತ್ತು ಅಂತ ಹೇಳೋರು. ಏನೋ ಒಂದು ತಪ್ಪಿನಿಂದ ಕಂಚಿನ ತೇರು ಕಿತ್ಕೊಂಡೋಗಿ ಸೀದಾ ಹೊಂಡದಲ್ಲಿ ಬಿದ್ದಿದೆ. ನೋಡ್ತಾಗ ಒಂದು ಬಾವಿ ಇದೆ, ಬಾವಿಯಲ್ಲಿ ಉಣಿದೆ ಅದು ಅಂತ ಹೇಳೋರು. ನಾವು ಸುಮಾರು ಅದು ದೊಡ್ಡ ಹೊಂಡ, ಹಿಂಗೂ ಒಂದು 100 ಅಡಿ ಇದೆ, ಹಿಂಗೂ 100 ಅಡಿ ಇದೆ. ಒಂದು 7-8 JCBಗಳು ಇಟಾಚಿಗಳು ತಗೊಂಡೋಗಿ ಕೆಲಸ ಮಾಡಿಸಿದ್ವಿ ಅಲ್ಲಿ. ಅವ್ರು ಇದು ಹಿಂದೆ ಏನು ಜನಗಳು ಹೇಳ್ತಾ ಇದ್ರಲ್ಲ, ಅದೇ ಪ್ರಕಾರ ಮಧ್ಯದಲ್ಲಿ 20 ಅಡಿ 20 ಅಡಿ ಆಗಲಿಕ್ಕೆ ಆಳವಾಗಿರ್ತಕ್ಕಂಥ ಒಂದು ಬಾವಿ ಇದೆ. ಅದರಲ್ಲಿ ಜನಗಳು ಏನು ಹಿಂದೆ ಹೇಳ್ಕೊಂತ ಬಂದಿದಾರಲ್ಲ ಅದು ಅಕ್ಷರಶಃ ಸತ್ಯ ಅಂತಕ್ಕಂಥ ಮಾತು ಗೊತ್ತಾಯ್ತು. ಜೊತೆಗೆ ಆ ಹೊಂಡದ ಈಶಾನ್ಯ ಭಾಗದಿಂದ ಜಲಮಾರ್ಗ ಜಾಸ್ತಿ ಇದೆ. ನಾವು ಇತಿಹಾಸದಲ್ಲಿ ಕಂಡಂತೆ ಊರುಗಳಲ್ಲಿ ಸಾವಿರಾರು ಅಡಿ ಬೋರ್ ಕೊರೆಸಿದ್ರು ಕೂಡ ಬೋರ್ನಲ್ಲಿ ನೀರು ಬೀಳೋದು ಕಷ್ಟ. ಅಂಥದ್ದು ಅಲ್ಲಿ ಹೊಂಡದಲ್ಲಿ ಸಾಕಷ್ಟು ನೀರು. ಈಗ ಆಲ್ರೆಡಿ ಹೋದರೂ ಕೂಡ ಸುಮಾರು ಒಂದು 25ರಿಂದ 30 ಅಡಿ ನೀರಿದೆ ಅಲ್ಲಿ ಹೊಂಡದಲ್ಲಿ. ಅಂತ ಅನೇಕ ಕುರುಗಳಿರ್ತಕ್ಕಂಥದ್ದು. ಮೊದಲಲ್ಲಿ ಅಂತರ್ಗಂಗೆ ಅಂತ ಇತ್ತು. ಅದರಲ್ಲಿ ಅಂತರ್ಗಂಗೆ ಅಂತಂದರೆ ಒಂಥರ ಎಲೆ ಹಚ್ಚಿ ಬರ್ತಾಯಿತ್ತು, ಯಾರು ಈಜು ಹೊಡೆಯೋಕೆ ಹೋದರೆ ಖಾಲಿ ಸುತ್ತಾಯ್ಕೊಳ್ತಕ್ಕಂಥದ್ದು. ಅದು ಆಟೋಮೆಟಿಕ್ಕಾಗಿ ಅದು ಹೆಂಗೋಯ್ತೋ ಗೊತ್ತಾಗಲ್ಲ, ಹೋಯ್ತದು. ಈಗ ಸ್ವಚ್ಛವಾದ ನೀರಿದೆ. ನಾವೀಗ ಅಲ್ಲಿ ಬೆಟ್ಟದ ಅಭಿವೃದ್ಧಿಗೋಸ್ಕರವಾಗಿ ಅಲ್ಲಿ ಬೋರ್ಗಳನ್ನು ಕೊರೆಸಿ ಬೆಟ್ಟಕ್ಕೆ ನೀರು ತಗೊಂಡು ಹೋಗಿರ್ತಕ್ಕಂಥ ವ್ಯವಸ್ಥೆ ಮಾಡಿದ್ವಿ. ಸುಮಾರು ಲಕ್ಷಾಂತರ ಜನ ವರ್ಷದ ಎಲ್ಲ ದಿನಗಳಲ್ಲಿ ಭಕ್ತಾದಿಗಳು ಬರ್ತಾ ಇರ್ತಾರೆ. ಈ Karnataka ದ ಮೂಲೆ ಮೂಲೆಗಳಿಂದಲೂ ಕೂಡ ಇದಕ್ಕೆ ಭಕ್ತಾದಿಗಳ ಸಂಖ್ಯೆ ಜಾಸ್ತಿ ಇದೆ. ಆಮೇಲೆ ಕೇವಲ ಕುಲ ಇಂಥದೇ ಅಂತಲ್ಲ, ಎಲ್ಲ ಜನಾಂಗದ ಭಕ್ತರು ಕೂಡ ಈ ದೇವಸ್ಥಾನಕ್ಕೆ ನಡ್ಕೊಳ್ತಾ ಇದ್ದಾರೆ.